ನಮಸ್ಕಾರ, nandini Swamy lifestyle in Kannadaಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಒಂದು ಮೂರು ತಿಂಗಳಿಂದ ನಾನು ವೀಡಿಯೋ ಮಾಡಿಲ್ಲ, ಪರ್ಸ್ನಲ್ ಪ್ರಾಬ್ಲಮ್ ಇತ್ತು. ಇನ್ಮೇಲೆ ನಾನು ವೀಡಿಯೋ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ, ಇನ್ನು ಮುಂದೆ ನನ್ನ ವೀಡಿಯೋನ ನೋಡಿ. ನಾನಿವಾಗ ಶ್ರೀ ಹೊನ್ನಾವರ ಕ್ಷೇತ್ರ, ಹೊನ್ನವ ಮಂತ್ರಾಲಯ ಕ್ಷೇತ್ರಕ್ಕೆ ನಾನು ಬಂದಿದ್ದೀನಿ. ಅದು ಯಾವ ರೀತಿ ಬರಬೇಕು ಅಂತ ತಿಳಿಸ್ಕೊಡ್ತೀನಿ. ಇವಾಗ ನಾವು ಮೆಜೆಸ್ಟಿಕ್ ಬರಬೇಕಾಗತ್ತೆ. ಅಂದರೆ ಯಾವುದೇ ಊರಿಂದ ಬಂದರೂ ಮೆಜೆಸ್ಟಿಕ್ ಬರಬೇಕು. ಮೆಜೆಸ್ಟಿಕಲ್ಲಿ ಬಂದರೆ ಪ್ಲಾಟ್ಫಾರ್ಮು ಮೂರು ಮೂರು ಸಿಕ್ಕುತ್ತೆ. ಪ್ಲಾಟ್ಫಾರ್ಮ್ ಮೂರಲ್ಲಿ ಬಂದುಬಿಟ್ಟು ನಿಂತ್ಕೊಂಡ್ರೆ ಇಲ್ಲಿ ಬಸ್ಗಳು ಬರುತ್ತೆ. ಅಂದರೆ ಎಲ್ಲ ಬಸ್ಸು ಹೋಗುತ್ತೆ, ನಾವು ಕೇಳ್ಕೊಂಡು ಹತ್ಬೇಕಾಗುತ್ತೆ. ಟೂ ಫಾರ್ಟಿ ಈ ಪ್ರತಿಯೊಂದು ಹೋಗುತ್ತೆ. ಅಂದರೆ ಅರ್ಧ ಅರ್ಧ ಇಳ್ಕೊಂಡು ಇಳ್ಕೊಂಡು ಹೋಗ್ಬೇಕಾಗತ್ತೆ. ಅದ್ರ ಬದಲು ನಾವು ತಾವರೆಕೆರೆ ಬಸ್ಸೇ ಬರುತ್ತೆ. ತಾವರೆಕೆರೆ ಬಸ್ಸಲ್ಲಿ ಹೊನಗನಹಟ್ಟಿ ಅಂತ ಕೇಳ್ಕೊಂಡ್ಬಿಟ್ಟು ಬಸ್ ಹತ್ತಬೇಕು. ಅದು ಕರೆಕ್ಟಾಗಿ ಹೊನಗನಹಟ್ಟಿ ಕ್ರಾಸಲ್ಲಿ ನಿಲ್ಲಿಸ್ಬಿಡುತ್ತೆ ಆ bus. Two forty two B bus number ಅದು. ಅದರಲ್ಲಿ ಆರಾಮಾಗಿ ಹೋಗ್ಬೋದು. ಅದೇ ಹೊನಗನಹಟ್ಟಿ ಕ್ರಾಸಲ್ಲಿ ಹಿಂಗೆ ನಿಲ್ಲಿಸಿರ್ತಾರೆ. ಅಂದರೆ ಈ ಕಡೆ ಕ್ರಾಸ್ ಮಾಡ್ಕೊಂಡು ಈ ಕಡೆ ಎದುರುಗಡೆ ರೋಡಲ್ಲಿ ಹೋಗಬೇಕು. ಸ್ವಂತ ವೆಹಿಕಲ್ ಹೋದರೆ ಆರಾಮಾಗಿ ಹೋಗ್ಬೋದು. ಅಕಸ್ಮಾತ್ ವೆಹಿಕಲ್ ಇಲ್ದಲೇ ಇರೋರು ಬಸ್ಸಲ್ಲಿ ಹೋಗೋವಂಥವ್ರು ಆರಾಮಾಗಿ ಹೋಗ್ಬೋದು. ಇಲ್ಲಿ ಆಟೋಗಳ ಫೆಸಿಲಿಟಿನೂ ಇರುತ್ತೆ. ಆಟೋದವರು ಇಪ್ಪತ್ತು ರೂಪಾಯಿ ಕೊಟ್ಟರೆ ಆಟೋದವರು ಹೊನ್ನವ ಮಂತ್ರಾಲಯಕ್ಕೆ ಕರ್ಕೊಂಡೋಗಿ ಬಿಡ್ತಾರೆ. ಇಪ್ಪತ್ತು ರೂಪಾಯಿ ತೊಗೊಳ್ತಾರೆ ಅಲ್ಲಿ. ಈ ಥರ ಇದೆ ಈ ಮಂತ್ರಾಲಯ, ತುಂಬ ಚೆನ್ನಾಗಿದೆ. ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ದಲೇ ಇರೋರು ಇಲ್ಲಿ ಬಂದು ದೇವ್ರ ಸೇವೆ ಮಾಡ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ರಾಘವೇಂದ್ರ ಸ್ವಾಮಿ ಇದ್ದಾರೆ.
अप्सुत्वा मधुमत्तमं हविं हिन्वन्त्यत्रिभिः इन्दविन्द्राय पीतये सुनोता मधुमत्तमं सोममिन्द्राय।
ಇಲ್ಲಿ ಕಾಯಿನ ಕೈಯಲ್ಲಿ ಇಟ್ಕೊಂಡು ಮೂವತ್ತೆಂಟು ಪ್ರದಕ್ಷಿಣೆ ಹಾಕಬೇಕು. ಈ ಥರ ಸೇವೆ ಮಾಡೋರು ಅಂದರೆ ಹದಿನಾರು ವಾರ ಹದಿನೆಂಟು ವಾರ ಈ ಥರ ಮಾಡ್ತೀವಿ ಅಂದವರು ಈ ಥರ ಸೇವೆ ಮಾಡ್ಬೋದು. ಈ ಥರ ಮಾಡಿಬಿಟ್ಟು ಕಾಯಿನ ಕೈಯಲ್ಲಿ ಇಟ್ಕೊಂಡು ಮೂವತ್ತೆಂಟು ಪ್ರದಕ್ಷಿಣೆ ಹಾಕ್ಕೋಬೇಕು. ಇಲ್ಲ ಅಂತಂದರೆ ಅಕಸ್ಮಾತ್ ದೀಪ ತಟ್ಟೆಯಲ್ಲಿ ಇಟ್ಕೊಂಡು ತಟ್ಟೆನಲ್ಲಿ ಅದೇ ಈ ಥರ ನೋಡಿ ಫುಲ್ಲು ಕಾಯಿಗಳು ಕಟ್ಟಿದ್ದಾರೆ. ಈ ಥರ ಕಾಯಿಗಳೆಲ್ಲ ಕಟ್ಟಿರ್ತಾರೆ ಅಂದರೆ ಕನ್ಫ್ಯೂಸ್ ಆಗೋದಿಲ್ಲ. ಯಾಕೆಂದರೆ ಅದ್ರ ಮೇಲೆ ಅವ್ರ ಹೆಸರು ಅಡ್ರೆಸ್ಸು ಎಲ್ಲ ಬರೆದಿರ್ತಾರೆ. ಅವ್ರ ಕಾಯಿ ಅವ್ರು ತೊಗೊಂಡು ಈ ಥರ ಹದಿನಾರು ವಾರ ಹದಿನೆಂಟು ವಾರ ಮಾಡ್ತೀವಿ ಅಂತ ಅಂದ್ಕೊಳ್ಳೋರು ಬಂದು ಕಾಯಿನ ಇಸ್ಕೊಂಡು ಈ ಥರ ಪ್ರದಕ್ಷಿಣೆ ಹಾಕ್ಬಿಟ್ಟು ಮತ್ತೆ ಅಲ್ಲೇ ಕಟ್ಟಿಟ್ಬಿಟ್ಟು ಹೋಗ್ಬೋದು. ಅಕಸ್ಮಾತ್ ಬರೋಕ್ಕಾಗ್ದಲೇ ಇರೋರು ಎರಡು ಕಾಯಿ ತೊಗೊಂಡು ಒಂದು ಕಾಯಿನ ದೇವಸ್ಥಾನದಲ್ಲೇ ಕಟ್ಬಿಟ್ಟು ಇನ್ನೊಂದು ಕಾಯಿನ ಊರಲ್ಲೇ ಇದ್ಕೊಂಡು ಮನೆಯಲ್ಲೇ ಪೂಜೆ ಮಾಡಿ ಸೇವೆ ಮಾಡಿಬಿಟ್ಟು ಆಮೇಲೆ ಇಲ್ಲಿಗೆ ಬರ್ಬೋದು. ಆ ಥರನೂ ಇದೆ. ಕಾಯಿ ಸಂಕಲ್ಪ ಮಾಡೋರು ಬೇಡ ಅಂತ ಅನ್ನೋರು ಇವಾಗ ದೀಪದಲ್ಲಿ ರಾಘವೇಂದ್ರ ಸ್ವಾಮಿಗೆ ತುಪ್ಪದ ಬತ್ತಿ ಅಂದರೆ ತುಂಬ ಇಷ್ಟ, ಅಂದರೆ ತುಪ್ಪದ ದೀಪ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ತಟ್ಟೆನಲ್ಲಿ ಹದಿನಾರು ತಟ್ಟೆನಲ್ಲಿ ಬ ದೀಪಗಳನ್ನ ಇಟ್ಬಿಟ್ಟು ಬ ತುಪ್ಪದ ಬತ್ತಿ ಎಲ್ಲ ಇಟ್ಬಿಟ್ಟು ಹದಿನಾರು ರೌಂಡು ಹಾಕ್ತಾರೆ. ಅಂದರೆ ತಟ್ಟೆನಲ್ಲಿ ದೀಪ ಉರಿತಾ ಇರಬೇಕು. ಈ ಥರ ಪ್ರದಕ್ಷಿಣೆ ಹಾಕಬೇಕು. ಈ ಥರ ಪ್ರದಕ್ಷಿಣೆ ಹಾಕ್ಬಿಟ್ಟು ಅಂದರೆ ಹದಿನಾರು ರೌಂಡು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕ್ಬಿಟ್ಟು ಅದನ್ನು ತಂದು ಇಲ್ಲಿ ಹೋಮ ಕುಂಡ ಇದೆಯಲ್ಲ, ಹೋಮ ಕುಂಡದೊಳಗೆ ಆ ಬತ್ತಿಗಳನ್ನೆಲ್ಲ ಹಾಕಬೇಕು. ಅಂದರೆ ಉರಿತಿರೋ ಬತ್ತಿನೆಲ್ಲ ಇದ್ರೊಳಗೆ ಹಾಕ್ಬಿಟ್ರೆ ದೇವ್ರ ಮುಂದೆ ಯಾವಾಗಲೂ ಉರಿತಾ ಇರುತ್ತೆ. ಕೆಲವರು ನಂಜನಗೂಡು, ಮೈಸೂರು, ಬೇರೆ ಬೇರೆ ಕಡೆಯಿಂದ ಎಲ್ಲ ಕಡೆಯಿಂದನೂ ಬರ್ತಾರೆ. ನೋಡಿ, ಈ ಥರ ತುಪ್ಪದ ಬತ್ತಿ, ತುಪ್ಪದ ದೀಪ ಈ ಥರ ಹಚ್ಚಿರ್ತಾರೆ. ತುಂಬ ಚೆನ್ನಾಗಿದೆ ಇಲ್ಲಿ. ನಮ್ಗೆ ಇವೆರಡೂ ಬೇಡ, ಬರೀ ಹಾಗೆ ಸೇವೆ ಮಾಡ್ತೀವಿ ಅಂದವರು ಕೈ ಮುಕ್ಕೊಂಬಿಟ್ಟು ಐವತ್ನಾಲ್ಕು ಸತಿ ಪ್ರದಕ್ಷಿಣೆ ಹಾಕ್ಬೋದು. ಆ ಥರನೂ ಸೇವೆ ಮಾಡ್ಬೋದು. ಇಲ್ಲ ಮನಸ್ಸಲ್ಲಿ ಏನಾದ್ರು ಅನ್ನ ಸಂಕಲ್ಪ ಅದು ಇದು ಮಾಡ್ತೀವಿ ಅಂತ ಅಂದ್ಕೊಳ್ಳೋರು ಬೇಕಾದರೆ ಅನ್ನದಾನ ಎಲ್ಲ ಮಾಡ್ತಾರಲ್ಲ, ಅದಕ್ಕೂ ಸಹಿತ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಕೊಟ್ಬಿಟ್ಟು ಸೇವೆನ ಸಲ್ಲಿಸ್ಬೋದು. ಮತ್ತು ಅದ್ರ ಜೊತೆಗೆ ಈ ಥರ ಇನ್ನೊಂದು ಸ್ಟೆಪ್ ಬರುತ್ತೆ, ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಫೋಟೋನೂ ಸಹಿತ ಇದೆ. ಅಲ್ಲಿ ಸಹಿತ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಒಟ್ಟಿನ ಸತ್ಯನಾರಾಯಣ ಸ್ವಾಮಿ ಫೋಟೋ ಇತ್ತು. ಮತ್ತು ಈ ಕಡೆ ರಾಘವೇಂದ್ರ ಸ್ವಾಮಿ ಪೂಜೆಗೆ ಕೆಲವರು ಹೋಮ ಹವನ ಮಾಡಿಸೋರು ಈ ಥರ ಹೋಮ ಎಲ್ಲ ಮಾಡಿಸ್ಕೋತಾ ಇದ್ರು. ತುಂಬ ಚೆನ್ನಾಗಿತ್ತು ಅಲ್ಲಿ. ಕೆಲವರೆಲ್ಲ ಹೋಮ ಎಲ್ಲ ಮಾಡ್ಬೇಕಾದ್ರೆ ಅಲ್ಲೂ ಸ್ವಲ್ಪ ಹೊತ್ತಿದ್ದು ನೋಡಿಕೊಂಡು ಆಮೇಲೆ ಕೆಳಗಿಳಿದು ಬಂದ್ವಿ. ಈ ಥರ ಮಾಡಿಸ್ಕೊಳ್ಳೋರು ಮಾಡಿಸ್ಕೋಬೋದು. ತುಂಬ ಪವಾಡ ಇದೆ, ಅದರಿಂದ ಅಲ್ವಾ ಇಲ್ಲೆಲ್ಲ ಜನ ಬರೋದು. ನಾವು ಬುಧವಾರ ಹೋಗಿರೋದ್ರಿಂದ ಇಲ್ಲಿ ಅಷ್ಟು ರಶ್ ಇರಲಿಲ್ಲ. ಗುರುವಾರ ಭಾನುವಾರ ಹೋದರೆ ತುಂಬ ರಶ್ ಇರುತ್ತೆ. ಅದಕ್ಕೋಸ್ಕರ ನಾವು ಬಿಡಿ ದಿವಸದಲ್ಲೇ ನಾನು ಹೋಗಿದ್ದೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಅಂತೂ. ಕಾಯಿಗಳು ನೋಡಿ ಎಲ್ಲ ಹರಕೆ ಮಾಡಿ ಕಟ್ಟಿರೋದ್ರಿಂದ ಅವರು ನಂಬಿಕೆಯಾಗಿ ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ತಾನೇ ಎಲ್ಲ ಜನ ಹೋಗ್ತಾ ಇರೋದು. ಆದ್ದರಿಂದ ಅವ್ರವ್ರ ನಂಬಿಕೆಗೆ ಬಿಟ್ಟಿರೋದು. ಹೋಗಬೇಕು ಅನ್ಸಿದ್ರೆ ಹೋಗ್ಬೋದು. ಅಂದರೆ ನಂಬಿಕೆ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಪ್ರಸಾದ ಕೊಡ್ತಾರೆ. ಇದು ಪೊಂಗಲು ತುಂಬ ಚೆನ್ನಾಗಿ ರುಚಿಯಾಗಿತ್ತು ಇಲ್ಲಿ. ಬೆಳಗ್ಗೆ ಎಂಟು ಗಂಟೆಗೆ ನಾವು ಬಂದಿದ್ವಿ. ಬೆಳಗ್ಗೆಯಿಂದನೂ ಈ ಥರ ಪ್ರಸಾದ ಸಿಕ್ಕೇ ಸಿಗುತ್ತೆ ಇಲ್ಲಿ. ನೆಕ್ಸ್ಟ್ ಎದುರುಗಡೆ ಬೃಂದಾವನ ಅಂದರೆ ತುಳಸಿ ಕಟ್ಟೆ ಇದೆ ಈ ದೇವಸ್ಥಾನದ ಮುಂದೆ. ತುಂಬ ಚೆನ್ನಾಗಿದೆ ಇಲ್ಲಿ. ನಮಗೇನು ಅನ್ಸಿದ್ರು ಎಲ್ಲ ನಡೆಯುತ್ತೆ. ತುಂಬ ಒಳ್ಳೆಯದಾಗುತ್ತೆ ಈ ದೇವಸ್ಥಾನದಲ್ಲಿ. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೋಗಬೇಕು ಅನಿಸಿದವರು ಬೆಂಗಳೂರು ಬಂದು ಮೆಜೆಸ್ಟಿಕ್ ಬಂದರು ಈ ಸ್ಟಾಪ್ ಹತ್ತಿ ಈ ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ಸೇವೆನ ಸಲ್ಲಿಸ್ಕೋಬೋದು. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ದೇವಸ್ಥಾನದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ಸಹಿತ ಇದೆ. ಆ ನರಸಿಂಹಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡು ನರಸಿಂಹಸ್ವಾಮಿ ಸ್ತೋತ್ರಗಳು ಹೇಳ್ಕೊಂಡು ಮತ್ತು ಆಂಜನೇಯ ಸ್ವಾಮಿನೂ ಪಠಿಸಿ ಮತ್ತು ರಾಘವೇಂದ್ರ ಸ್ವಾಮಿನೂ ಪಠಿಸಿ ಪೂಜೆ ಮಾಡಿಕೊಂಡು ಬರ್ಬೋದು. ನೋಡಿ, ನಾನು ಕೆಲವೊಂದು ಕ್ಲಿಪ್ಸ್ಗಳು ಹಾಕಿದ್ದೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ನೀವೆಲ್ಲ ಹೋಗಿ ದೇವ್ರ ದರ್ಶನ ಮಾಡಿ ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ನಮಗೆ ಕಾಮೆಂಟ್ ಮಾಡಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಹಂಗೆ ಹಾಕಿದ್ದೀನಿ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಎಲ್ಲೇ ಆದರೂ ದೇವಸ್ಥಾನದಲ್ಲಿ. Thank you.